ಹಳೆ ಊರಿನ ತುದಿಯಲ್ಲಿ ಒಂದು ದೊಡ್ಡ ಕಾಲೇಜು ಕಟ್ಟಡ ನಿಂತಿತ್ತು. ಆದರೆ ಆ ಕಾಲೇಜು ಹಲವು ವರ್ಷಗಳಿಂದ ಖಾಲಿಯಾಗಿತ್ತು. ಯಾರೇ ಹೋದರೂ ರಾತ್ರಿ ವೇಳೆಗೆ ಅಲ್ಲಿ ವಿಚಿತ್ರ ಶಬ್ದಗಳು ಕೇಳಿಸುತ್ತವೆ ಎಂಬ ವದಂತಿ ಹಬ್ಬಿತ್ತು. ಜನರು ಅದನ್ನು ಭೂತದ ಕಾಲೇಜು ಎಂದು ಕರೆಯಲು ಶುರುಮಾಡಿದ್ದರು. ಒಂದು ದಿನ ನಾಲ್ವರು ಸ್ನೇಹಿತರು ಅರವಿಂದ, ಮಂಜು, ರೇಣುಕಾ ಮತ್ತು ಶಶಿ ತಮ್ಮ ಧೈರ್ಯ ಪರೀಕ್ಷಿಸಲು ಆ ಕಾಲೇಜಿನೊಳಗೆ ಹೋಗಲು ತೀರ್ಮಾನಿಸಿದರು. ಅರವಿಂದ:
ಭೂತವೆಲ್ಲ ಕಥೆ, ನಿಜವಾಗಿಯೂ ಏನೂ ಇರಲ್ಲ. ಹೋಗಿ ನೋಡೋಣ.
ಮಂಜು: ಅಯ್ಯೋ, ರಾತ್ರಿ ಅಲ್ಲಿ ಹೋಗುವುದು ಅಪಾಯವಲ್ಲವೇ? ರೇಣುಕಾ: ನಾನು ಸಹ ಒಮ್ಮೆಯಾದರೂ ನೋಡಬೇಕೆನ್ನಿಸುತ್ತದೆ. ಆದರೆ ಎಲ್ಲರೂ ಸೇರಿ ಹೋದರೆ ಚೆನ್ನ. ಶಶಿ: ಸರಿ, ಹೋದ್ರೆ ಹೋಗೋಣ. ಆದರೆ ಏನಾದರೂ ಅಸಾಧಾರಣ ಕಂಡರೆ ತಕ್ಷಣ ಹೊರಗೆ ಓಡೋಣ. ಅವರು ಟಾರ್ಚ್ ಹಿಡಿದು ರಾತ್ರಿ 10 ಗಂಟೆಗೆ ಕಾಲೇಜಿಗೆ ಕಾಲಿಟ್ಟರು. ಕಟ್ಟಡದ ಬಾಗಿಲು ಗಾಳಿಯಲ್ಲಿ ಕೀಕ್ ಎಂದು ಭಯಾನಕವಾಗಿ ತೆರೆದಿತು. ಒಳಗೆ ಪ್ರವೇಶಿಸಿದ ತಕ್ಷಣ ಧೂಳಿನ ವಾಸನೆ, ಬಿರುಕು ಬಿದ್ದ ಗೋಡೆಗಳು ಮತ್ತು ಕೆಳಗೆ ಬಿದ್ದ ಕುರ್ಚಿಗಳು ಕಾಣಿಸಿಕೊಂಡವು. ಅಕಸ್ಮಾತ್ ಮೇಲ್ಮಹಡಿಯಿಂದ ಪುಸ್ತಕಗಳು ಕೆಳಗೆ ಬಿದ್ದು ಧಮ್ ಎನ್ನುವ ಶಬ್ದವಾಯಿತು. ಮಂಜು: ಯಾರೋ ಇದ್ದಾರೇನೋ?
ಅರವಿಂದ: ಅಯ್ಯೋ, ಇದು ಗಾಳಿಯ ಕೆಲಸ, ಭಯಪಡುವ ಅಗತ್ಯವಿಲ್ಲ.
ಅವರು ಮೆಟ್ಟಿಲೇರಿದಾಗ ಕತ್ತಲೆಯ ಕೊಠಡಿಯೊಳಗೆ ಬಿಳಿ ನೆರಳು ಚಲಿಸಿದಂತಾಯಿತು. ರೇಣುಕಾ: ನೋಡಿ, ಯಾರೋ ನಿಂತಿದ್ದಾರೆ. ಅಷ್ಟರಲ್ಲಿ ಆ ನೆರಳು ನಕ್ಕಂತಾಗಿ ಭಾರೀ ಗಾಳಿ ಬಂದು ಬಾಗಿಲುಗಳು ಸ್ವಯಂ ಮುಚ್ಚಿಕೊಂಡವು. ಶಶಿ: ಇದು ನಿಜವಾಗಿಯೂ ಸಾಮಾನ್ಯವಲ್ಲ, ಓಡೋಣ. ಅವರು ಓಡಲು ಶುರು ಮಾಡಿದಾಗ ಆ ನೆರಳು ಅವರ ಹಿಂದೆ ಬರುತ್ತಿತ್ತು. ಹಠಾತ್ ಕಾಲೇಜಿನ ಹಳೆಯ ಫಲಕದಲ್ಲಿ ಬರೆದಿದ್ದ ಅಕ್ಷರಗಳು ಹೊಳೆಯಲು ಶುರು ಮಾಡಿದವು. ಇದು ನಮ್ಮ ಅಧ್ಯಯನದ ಸ್ಥಳ. ಆದರೆ ಈಗ ಶಾಶ್ವತ ನಿಶ್ಶಬ್ದದ ಮನೆ. ಅವರ ಹೃದಯ ಗಾಬರಿಯಿಂದ ತೂಗಿತು. ಎಲ್ಲರೂ ಹೊರ ಬಾಗಿಲ ಕಡೆ ಓಡಿದರು. ಹೊರಗೆ ಬಂದ ತಕ್ಷಣ ಆ ನೆರಳು ಕಾಣೆಯಾಯಿತು, ಗಾಳಿ ನಿಂತಿತು. ಆ ದಿನದ ಬಳಿಕ ಆ ನಾಲ್ವರು ಸ್ನೇಹಿತರು ಆ ಕಾಲೇಜಿನ ಹತ್ತಿರವೇ ಹೋಗಲಿಲ್ಲ. ಅವರು ಊರಿನವರಿಗೆ ನಿಜವಾದ ಅನುಭವವನ್ನು ಹೇಳಿದರು. ಕೆಲವರು ನಂಬಿದರು, ಕೆಲವರು ಅದರಲ್ಲೇನೂ ಇಲ್ಲ ಎಂದು ನಕ್ಕರು. ಆದರೆ ಆ ನಾಲ್ವರ ಮನಸ್ಸಿನಲ್ಲಿ ಮಾತ್ರ ಆ ರಾತ್ರಿ ಕಂಡ ಭೂತದ ನೆರಳು ಶಾಶ್ವತವಾಗಿ ಉಳಿಯಿತು. ಪಾಠ: ಕೆಲವೊಂದು ಸ್ಥಳಗಳನ್ನು ಮಾನವರು ಮರೆತು ಬಿಡುತ್ತಾರೆ, ಆದರೆ ಆತ್ಮಗಳು ಅಲ್ಲಿ ತಮ್ಮ ನೆನಪುಗಳನ್ನು ಉಳಿಸಿಕೊಂಡಿರುತ್ತವೆ. ಧೈರ್ಯ ಇದ್ದರೂ ಅಜ್ಞಾತ ಶಕ್ತಿಯನ್ನು ನಿರ್ಲಕ್ಷಿಸುವುದು ಸೂಕ್ತವಲ್ಲ.